ಅದೇ ಹಂಗ ಫೋಟೋಗಳು ತೆಗಿ ಅದರಲ್ಲೇ.
ಇವತ್ತು ನಮ್ಮ ಪ್ರವಾಸಿ ಮಂದಿರದಲ್ಲಿ, ಮುಳಬಾಗಿಲು ಪ್ರವಾಸಿ ಮಂದಿರದಲ್ಲಿ ನಮ್ಮ ಎಲ್ಲ ನಮ್ಮ ನಾಯಕರಾದಂತಹ ಜಮ್ನಳ್ಳಿ ಕೃಷ್ಣನವರು ಇರ್ಬೋದು, ನಮ್ಮ ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಇರ್ಬೋದು, ನಮ್ಮ ಗೊಲ್ಲಳ್ಳಿ ವೆಂಕಟೇಶಣ್ಣ ಇರ್ಬೋದು, ಅದೇ ರೀತಿ ಎಲ್ಲ ಮುಖಂಡರ ಒಂದು ಸಮ್ಮುಖದಲ್ಲಿ ಇವತ್ತು ನಮ್ಮ ಕಾರ್ಮಿಕ ವಿಭಾಗ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದಂತಹ ನಮ್ಮ ಬಿಸನಪಲ್ಲಿ ರಾಜಣ್ಣರವರ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ಕೋಲಾರ ಜಿಲ್ಲಾ ವಕ್ತಾರನಾಗಿ ಇವತ್ತು ನಮ್ಮ ಮೇಲೇರಿ ಯಲ್ಲಪ್ಪನವರಿಗೆ ಆಯ್ಕೆ ಮಾಡಲಾಗಿದೆ. ಅದಕ್ಕೆ ನಮ್ಮೆಲ್ಲ ಸಮಸ್ತ ಕಾಂಗ್ರೆಸ್ ಕುಟುಂಬದ ಪರವಾಗಿ ನಾವು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಆ ದೆಸೆಯಲ್ಲಿ ಅವ್ರಿಗೆ ಯಶಸ್ಸು ಕಾಣಿಸಲಿ ಮತ್ತು ಅವರು ಇನ್ನೂ ರಾಜಕೀಯವಾಗಿ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮೊನ್ನೆ ಅವರು ಹುಟ್ಟುಹಬ್ಬ ಏನು ಆಚರಣೆ ಮಾಡ್ಕೊಂಡ್ರು ಆ ಸಂದರ್ಭದಲ್ಲಿ ಅವ್ರಿಗೆ ಒಂದು ಮಾತು ಕೊಟ್ಟಿದ್ವಿ, ಜಿಲ್ಲಾ ಮಟ್ಟದಲ್ಲಿ ನಿಮಗೊಂದು ಜವಾಬ್ದಾರಿ ಸ್ಥಾನಮಾನ ಕೊಡಿಸ್ತೀವಿ ಅಂತ.
ಸ್ಥಾನಮಾನ
ಆ ಮಾತಿನಂತೆ ಇವತ್ತು ನಮ್ಮ ಮುಳಬಾಗಿಲಿನ ಪ್ರವಾಸಿ ಮಂದಿರದ ಐ ಬಿನಲ್ಲಿ ಇವತ್ತು ಅವರನ್ನು ಒಂದು ಜಿಲ್ಲಾ ವಕ್ತಾರನಾಗಿ ಇವತ್ತು ಆಯ್ಕೆ ಮಾಡಿ ಅವ್ರಿಗೆ ಆದೇಶ ಪತ್ರ ನಮ್ಮೆಲ್ಲ ನಮ್ಮ ರಾ ನಮ್ಮ ಕೊಸರೋಡರಲ್ಲಿ ನಮ್ಮ ವೆಂಕಟರಾಮಣ್ಣ ಅವರ ಮತ್ತು ಕೃಷ್ಣಣ್ಣ ಮತ್ತು ನಮ್ಮ ಗೊಲ್ಲಳ್ಳಿ ವೆಂಕಟೇಶಣ್ಣ ಮತ್ತು ಎಲ್ಲ ಮುಖಂಡರ ಮನ್ನ ಮತ್ತು ನಮ್ಮ ತೈಲೂರು ಮುರಳಿಯವರು, ನಮ್ಮ ಶಂಕರಣ್ಣವರು, ಎಲ್ಲ ಲೀಡರ್ಸ್ ಇಲ್ಲಿದ್ದಾರೆ. ನಮ್ಮ ಜಿಲ್ಲಾ ಉಪಾಧ್ಯಕ್ಷರು ಚಂದ್ರಪ್ಪ ಅವರು ಮತ್ತು ಎಲ್ಲ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಎಲ್ರಿಗೂ ಇವತ್ತು ಅವರು ಭೇಟಿ ಮಾಡ್ತಾರೆ. ಎರಡೂ ಬ್ಲಾಕ್ ಅಧ್ಯಕ್ಷರಿಗೂ ಮತ್ತು ಎಲ್ಲ ನಾಯಕರಿಗೂ ಭೇಟಿ ಮಾಡಿ ಅವರು ಇದು ಮಾಡ್ತಾರೆ. ಆ ದೆಸೆಯಲ್ಲಿ ಅವ್ರಿಗೆ ಯಶಸ್ವಿಯಾಗಿ ಯಶಸ್ವಿಯಾಗಿ ಜಿಲ್ಲೆಯೆಲ್ಲ ಎಲ್ಲ ಆರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಅವರು ಓಡಾಡಿ ಜಿಲ್ಲೆಯಲ್ಲಿ ಕಾರ್ಮಿಕ ವಿಭಾಗ ಏನಿದೆ ಅದನ್ನು ಬಲಪಡಿಸಲು, ಸಂಘಟಿಸ ಸಂಘಟನೆ ಮಾಡಲು ಇನ್ನೂ ಯಶಸ್ವಿಯಾಗಿ ಅವರು ಕಾರ್ಯನಿರ್ವಹಿಸಲಿ ಅಂತ ಈ ಸಂದರ್ಭದಲ್ಲಿ ಮುಂದಿನ ಬರ್ತಕ್ಕಂತಹ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ನಾಯಕರಾದಂತಹ ಕೊತ್ತೂರು ಮಂಜಣ್ಣ ಅವರು ಹೇಳಿದ್ದಾರೆ, ಎಲ್ಲ ಬುಡಮಟ್ಟದಿಂದ ನಮ್ಮ ಪಕ್ಷ ಸಂಘಟನೆ ಮಾಡಿ ಇವತ್ತು ನಮ್ಮ ರಾಜ್ಯದಲ್ಲಿ ಹೆಚ್ಚಾಗಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಡ್ಬೇಕಂತ ನಮ್ಮ ಮಂಜಣ್ಣ ಅವರು ಹೇಳಿದ್ದಾರೆ.
ಸಂಘಟನೆ ಮಾಡಿ ಮುಂದಿನ ಚುನಾವಣೆಯಲ್ಲಿ ಲೋಕಸಭೆ
ಆ ದೆಸೆಯಲ್ಲಿ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಆದಿನಾರಾಯಣ ಸಾಹೇಬರು ಅಭ್ಯರ್ಥಿ ಆದ ಆಗಿದ್ದಾರೆ. ಅವರು ಕೂಡ ಸಂಘಟನೆ ಮಾಡ್ತಾ ಇದ್ದಾರೆ. ಆ ದೆಸೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಮೊನ್ನೆ ಕೂಡ ಸಿ ಎಮ್ ಮುನಿಯಪ್ಪ ಅಣ್ಣ ಅವರು ಮೊನ್ನೆ ಮೀಟಿಂಗ್ ಕರೆದಿದ್ರು ಇದಕ್ಕೆ ಕೋಲಾರ್ನಲ್ಲಿ. ನಮ್ಮ ಎಲ್ಲ ಆದಿಮ ಕಾರ್ಯಕ್ರಮಕ್ಕೆಲ್ಲ ನಾವೆಲ್ಲ ಹೋಗಿ ಬಂದಿದ್ವಿ.
ಆದಿಮ ಆದಿಮ ಅಂತರ್ವಿಂಗಡ
ಅದೇ ರೀತಿ ಎಲ್ಲ ಪಕ್ಷದ ಚಟುವಟಿಕೆಗಳು ಇಂದ ಈ ಸ್ಟಾರ್ಟ್ ಆಗಿದೆ. ಎಲೆಕ್ಷನ್ನು ಕಾ ಏನು ಜ್ವರ ಬಂದ್ಬಿಟ್ಟಿದೆ, ಎಲೆಕ್ಷನ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಆ ದೆಸೆಯಲ್ಲಿ ಎಲೆಕ್ಷನ್ ಜ್ವರ ಅಂದರೆ ಎಲೆಕ್ಷನ್ ಇಯರ್ ಇದು.
ಜ್ವರ ಬಂದ್ಬಿಟ್ಟಿದೆ.
ಎಲೆಕ್ಷನ್ ನಡೀತಾ ಇದೆ. ಇವಾಗ ಈ ಹತ್ರದಲ್ಲಿ ಶುರು ಆಗ್ಬಿಟ್ಟಿದೆ. ಇವಾಗ ಕೋಡ್ ಆಫ್ ಕಂಡಕ್ಟ್ ಏನು ಎರಡು ಮೂರು ತಿಂಗಳಲ್ಲಿ ಅಲ ಅನೌನ್ಸ್ಮೆಂಟ್ ಮಾಡ್ತಾರೆ. ನಾವೆಲ್ಲ ತಯಾರಾಗಿ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗೆ ಗೆಲ್ಲಿಸಲಿಕ್ಕೆ ಯಾರೇ ಆಗಲಿ, ನಮ್ಮ ಪಕ್ಷದಿಂದ ಯಾರಿಗೆ ತೀರ್ಮಾನ ಮಾಡಲಿ, ಅವ್ರಿಗೆ ಪ್ರಾಮಾಣಿಕವಾಗಿ ಗೆಲ್ಲಿಸಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಪಕ್ಷದಲ್ಲಿ ಇವತ್ತು ನಮ್ಮ ಯಲ್ಲಪ್ಪ ಅವ್ರಿಗೆ ಎಸ್ ಸಿ ಘಟಕದ ದುಗ್ಗಸಂದ್ರ ಹೋಬಳಿ ಎಸ್ ಸಿ ಘಟಕದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಇವರಿಗೆ ಒಂದು ಒಳ್ಳೆಯ ಸ್ಥಾನಮಾನ ಕೊಡಿಸ್ಬೇಕಂತ ಆ ದೆಸೆಯಲ್ಲಿ ಇವತ್ತು ಜಿಲ್ಲಾ ಮಟ್ಟದ ಒಂದು ಜವಾಬ್ದಾರಿಯನ್ನ ನಮ್ಮೆಲ್ಲರ ಸಮ್ಮುಖದಲ್ಲಿ ಇವತ್ತು ನಮ್ಮ ರಾಜಣ್ಣ ಅವರು ಕೊಟ್ಟಿದ್ದಾರೆ. ಜಿಲ್ಲೆಯಲ್ಲಿ ನಮ್ಮ ರಾಜಣ್ಣ ಹೇಳ್ತಾ ಇದ್ರು, ಮುಳಬಾಗಿಲು ಮಾತ್ರ ಸೀಮಿತ ಆಗಿರಬಾರ್ದು, ಜಿಲ್ಲೆಯಲ್ಲೆಲ್ಲ ಓಡಾಡಿ ಪಕ್ಷವನ್ನು ಸಂಘಟನೆ ಮಾಡಬೇಕು ಅಂತ. ಆ ದೆಸೆಯಲ್ಲಿ ಯಲ್ಲಪ್ಪ ಅವರು ಮಾಡ್ತಾರಂತ ನಮ್ಗೆ ವಿಶ್ವಾಸ ಇದೆ. ಆ ದೆಸೆಯಲ್ಲಿ ನಮ್ಮ ರಾಜಣ್ಣ ಅವರು ಅವ್ರಿಗೆ ರಾಜಕೀಯವಾಗಿ ಇನ್ನೂ ಬೆಳೆಸ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ರಾಜ್ಯ ಮಟ್ಟದಲ್ಲಿ ಇನ್ನೂ ಕಾರ್ಯಕ್ರಮ ಏನೋ ಹತ್ತನೇ ತಾರೀಕು ಕಾರ್ಯಕ್ರಮ ಇದೆ ಅಂತ ನಮ್ಮ ರಾಜ್ಯ ಮಟ್ಟದಲ್ಲಿ ಸಂತೋಷ್ ಲಾಡ್ ಅವರು ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಎಲ್ಲ ಆ ಕಾರ್ಯಕ್ರಮಕ್ಕೆ, ಕಾರ್ಮಿಕರ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ಆ ಕಾರ್ಯಕ್ರಮ ಕೂಡ ನಮ್ಮ ತಾಲೂಕಿನಿಂದ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜಣ್ಣ ಅವರು ಎಷ್ಟು ಬಸ್ ಬೇಕು ಕೊಡ್ತೀನಿ ಅಂತ ನಮ್ಮ ರಾಜಣ್ಣ ಅವ್ರಿಗೆ ಹೇಳಿದ್ದಾರೆ. ಆ ದೆಸೆಯಲ್ಲಿ ಎಲ್ಲರೂ ಆ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಆ ಕಾರ್ಯಕ್ರಮ ಕೂಡ ಯಶಸ್ವಿ ಮಾಡಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ನಮಗೆ ಮಾತಿಗೆ ಹೋಗುತ್ತೋ ನಮ್ಮ ರಾಜಣ್ಣ ಅವರು ಈ ಪದವಿ ಕೊಟ್ಟಿದ್ದಕ್ಕೆ ನಮ್ಮ ಯಲ್ಲಪ್ಪ ಅವ್ರಿಗೆ ನಮ್ಮೆಲ್ಲ ನಾಯಕರ ಪರವಾಗಿ ನಮ್ಮ ರಾಜಣ್ಣ ಅವ್ರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ.
ಮುಖಂಡರುಗಳು ಹಾಗೂ ಕಾರ್ಯಕರ್ತರು ಮತ್ತು ಹಿತೈಷಿಗಳು, ಇವತ್ತಿನ ದಿನ ಮುಳಬಾಗಿಲು ಟೌನದ ಪ್ರವಾಸಿ ಮಂದಿರದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕೋಲಾರ ಜಿಲ್ಲೆಯ ಕೆ ಪಿ ಸಿ ಸಿ ಕಾರ್ಮಿಕ ವಿಭಾಗದ ವಕ್ತಾರರಾಗಿ ಮತ್ತು ಸ್ಪೋಕ್ಸ್ಮ್ಯಾನ್ ಯಲ್ಲಪ್ಪ ಕೆ ವಿ ತಮ್ಮನ್ನು ತಕ್ಷಣದಿಂದ ಜಾರಿಗೆ ಬರುವಂತೆ ಇವತ್ತಿನ ಕಾರ್ಯಕ್ರಮವನ್ನು ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ದಾರೆ.
ಮೇಲೆ
ಅದೇ ರೀತಿ ನಮ್ಮ ರಾಜಣ್ಣ ಇವರು ಕೂಡ ಮೊದಲಿನಿಂದ ಕೂಡ ಬಹಳ ಚುರುಕಾಗಿ ಮತ್ತು ಸಂಘಟನಾತ್ಮಕವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಇವರಿಬ್ಬರು ಕೂಡ ಪಕ್ಷದ ಪಕ್ಷದ ವತಿಯಿಂದ ಜವಾಬ್ದಾರಿ ಕೊಟ್ಟಿದ್ದಾರೆ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಕಾರ್ಮಿಕರು, ರೈತರು, ಇನ್ನು ಕೆಲವಾರು ಸಂಘಟನೆಗಳ ಒಕ್ಕೂಟವನ್ನು ಒಗ್ಗೂಡಿಸಿ ಈ ಕಾ ಈ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಯಾರೇ ಆಗಲಿ ನಾವೆಲ್ಲರೂ ಕೂಡ ಶತಾಯಗತಾಯ ನಾವು ಗೆಲ್ಲಿಸ್ಕೊಂಡು ಇವತ್ತಿನ ದಿನ ಲೋಕಸಭಾ ಕಾಂಗ್ರೆಸ್ ಲೋಕ ಕಾಂಗ್ರೆಸ್ ಪಕ್ಷದ ಒಬ್ಬ ಅಭ್ಯರ್ಥಿಯನ್ನು ಲೋಕಸಭೆಗೆ ಕಳಿಸ್ಕೊಡ್ಬೇಕಂತೇಳಿ ಹೇಳಿ ಎಲ್ರಿಗೂ ಕೂಡ ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸಬೇಕಾಗ್ತದೆ. ಈ ಜವಾಬ್ದಾರಿಯನ್ನು ನಮ್ಮ ರಾಜಣ್ಣ ಮತ್ತು ಯಲ್ಲಪ್ಪನವರಿಗೆ ಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಸಂಘಟನಾತ್ಮಕ ಎಲ್ಲ ತಾಲೂಕುಗಳಲ್ಲಿ ಸಂಘಟನೆ ಮಾಡಿ ನಮ್ಮ ಪಕ್ಷವನ್ನು ಬಲಪಡಿಸಬೇಕು. ನಮ್ಮ ಎ ಎ I C ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಸಾಹೇಬರಿಗೆ ಮತ್ತು ಸೋನಿಯಾ ಗಾಂಧಿ ಅವರಿಗೆ ಮತ್ತು ರಾಹುಲ್ ಗಾಂಧಿ ಅವರಿಗೆ ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ, ಡೆಪ್ಯೂಟಿ ಸಿ ಎಮ್ರಾದಂಥ Shiva D K Shivakumar ಸಾಹೇಬರಿಗೆ ಮತ್ತು ನಮ್ಮ ಪರಮೇಶ್ ಸಾಹೇಬರಿಗೆ ಹಾಗೂ ನಮ್ಮ ತಾಲೂಕಿನ ಮುಖಂಡರುಗಳಾದಂತಹ ತಾಲೂಕು ಬಾ ಬ್ಲಾಕ್ ಪ್ರೆಸಿಡೆಂಟ್ ಅಧ್ಯಕ್ಷರಾದಂತಹ ನೀಲ್ಕಂಠೇಗೌಡರು, ರಾಜೇಂದ್ರ ಗೌಡರು, ಇನ್ನು ನಮ್ಮ ಅಮಾನುಲ್ಲಾ ಅವರು, ಮತ್ತು ಆದಿನಾರಾಯಣರವರು, ನಮ್ಮ ನಿಮ್ಮ ನೆಚ್ಚಿನ ನಾಯಕರಾದಂತಹ ಕೊತ್ತೂರು ಮಂಜುನಾಥ್ರವರ ನೇತೃತ್ವದಲ್ಲಿ ಮುಖಂಡತ್ವದಲ್ಲಿ ಈ ಎರಡು ತಾಲೂಕುಗಳನ್ನು ಸಂಘಟನೆ ಮಾಡಿ ಹೆಚ್ಚಿನ ಮತವನ್ನು
Mallikarjun Kharge, D K Shivakumar. ಅಮಾನುಲ್ಲಾ
ಆರು ತಾಲೂಕು.
ಹಾಂ ಇರಲಿ ನಮ್ಮ ಹೆಚ್ಚಿಗೆ ಜವಾಬ್ದಾರಿ ತಗೊಂಡು ನಮ್ಮ ಎರಡು ತಾಲೂಕುಗಳನ್ನು ಮಂಜೂರವರು ಈ ಜವಾಬ್ದಾರಿ ವಹಿಸ್ಕೊಂಡು ಹೆಚ್ಚಿನ ಮತಗಳನ್ನು ಶೇಖರಿಸಿ ಈ ಲೋಕಸಭೆ ಚುನಾವಣೆಯನ್ನು, ಯಾಕಂದರೆ ಇವತ್ತಿನ ದಿನ ಹೆಚ್ಚಿಗೆ ಆತನಿಗೆ ಜವಾಬ್ದಾರಿ ಇರೋದಂತ ನಮ್ಗೆ ತಿಳಿದು ಬಂದಿದೆ ಜಿಲ್ಲೆಯಲ್ಲಿ. ಆ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ನಮ್ಮ ಜಮ್ನಲ್ ಕೃಷ್ಣ ಆಗ್ಬೋದು, ಎಲ್ಲರೂ ಕೂಡ ಎಲ್ಲರ ನಮ್ಮ ಇವರೆಲ್ಲರೂ ಕೂಡ ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಕೂಡ ಈ ಕಾರ್ಯಕ್ರಮ ಬಂದಿರೋದಕ್ಕೆ ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ನನ್ನ ನನ್ನ ಭಾಷಣವನ್ನು ಮುಗಿಸ್ತೇನೆ.
ಕಾಂಗ್ರೆಸ್ ಪಕ್ಷಕ್ಕೆ, ಕೊತ್ತೂರು ಮಂಜಣ್ಣವ್ರಿಗೆ, ಆದಿನಾರಾಯಣ ಅವ್ರಿಗೆ ಇವತ್ತು ಕೋಲಾರ ಜಿಲ್ಲಾ ಕೆ ಪಿ ಸಿ ಸಿ ಕಾರ್ಮಿಕರ ವಿಭಾಗದ ವಕ್ತಾರರಾಗಿ ಮೇಲೇರಿ ಯಲ್ಲಪ್ಪನ ಮಾಡಿರೋದು ತುಂಬ ಸಂತೋಷ ನನಗೆ. ಯಾಕೆಂದರೆ ಅವರು ಸಂಘಟನೆ ಮಾಡೋದ್ರಲ್ಲಿ ಚತುರರು, ಕಷ್ಟಪಟ್ಟು ಸಂಘಟನೆ ಮಾಡಿರ್ತಾರೆ, ಓಡಾಡ್ತಾರೆ. ಅವರು ಮಾಡಿದ್ದಕ್ಕೆ ಇವತ್ತು ನಮಗೆ ಜಿಲ್ಲಾಧ್ಯಕ್ಷರು ನಮ್ಮ ರಾಜಣ್ಣ ಅವ್ರಿಗೂ ಕೂಡ ನಾನು ಧನ್ಯವಾದಗಳು ಹೇಳ್ತೀನಿ. ಒಳ್ಳೆಯವ್ರನ್ನ ಸೆಲೆಕ್ಟ್ ಮಾಡಿದ್ದೀರಾ, ಒಳ್ಳೆ ಚತುರರು ಅವರು, ಹಳ್ಳಿಯಲ್ಲಿ ಓಡಾಡ್ತಾರೆ, ಸಂಘಟನೆ ಮಾಡೋದ್ರಲ್ಲಿ ನಂಬರ್ ಒನ್ ಅವರು. ಇವು ದೇವರು ಅವ್ರಿಗೂ ಒಳ್ಳೇದು ಮಾಡಲಿ. ಈಗ ನಮ್ಮ ಉದ್ದೇಶ ಇಷ್ಟೇ, ನೀವು ಪಂಚಾಯತ್ ವೈಸು ಹೋಬಳಿ ವೈಸಲ್ಲಿ ಸಂಘಟನೆ ಮಾಡಬೇಕು ಕಾರ್ಮಿಕರು. ಈಗ ಈಗ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಬೇಕು. ಮುಂದಿನ ಚುನಾವಣೆಯಲ್ಲಿ ಲೋಕಸಭಾ ಚುನಾವಣೆ ಬರ್ತದೆ. ಆ ಹಿತದೃಷ್ಟಿಯಿಂದ ಲೋಕಸಭಾ ಚುನಾವಣೆ ಆಗಲಿ, ವಿಧಾನಸಭಾ ಚುನಾವಣೆ ಆಗಲಿ, ಜಿಲ್ಲಾ ಪರಿಷತ್ತು, ತಾಲೂಕು ಪಂಚಾಯತು ಮುಂದಿನ ಚುನಾವಣೆಗಳು ಬರುತ್ತೆ. ಅದು ಅದು ಎದುರಿಸಬೇಕಾದ್ರೆ ನೀವು ಹೋಬಳಿ ಮತ್ತು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಸಂಘಟನೆ ಮಾಡಿ ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಬೇಕು. ಆಮೇಲೆ ಇನ್ನೊಂದು ಅಷ್ಟೇ, ಮುಂದಿನ ದಿನಗಳಲ್ಲಿ ನಮ್ಮ ಕೊತ್ತೂರು ಮಂಜುನಾಥ ಆಗಿರ್ಬೋದು, ಆದಿನಾರಾಯಣ ಅವರು ಅವ್ರ ಕೈಯನ್ನು ಬಲಪಡಿಸಿ ನಾವು ಕಾಂಗ್ರೆಸ್ ಪಕ್ಷವನ್ನು ಹೆಚ್ಚು ಮತಗಳನ್ನು ಕೊಡಿಸಿ ಜೈ ಬಯಸಬೇಕಾಗಿ ನಿಮ್ಮಲ್ಲೇ ನಾವು ಮನವಿ ಮಾಡಿರ್ತಾರೆ.
ಜೈ ಬಲ ಕೊತ್ತೂರು ಮಂಜಣ್ಣಗೆ, ಜೈ ಬಲ ಆದಿನಾರಾಯಣಕ್ಕೆ, ಜೈ ಬಲ ಮುಳಬಾಗಿಲು ತಾಲೂಕು ಶಾಖೆಗೆ. ಆತ್ಮೀಯ ಕಾಂಗ್ರೆಸ್ ಜಿಲ್ಲಾ ಕಾಂಗ್ರೆಸ್ ಕಾರ್ಮಿಕ ವಿಭಾಗದ ಬಂಧುಗಳೇ, ಈಗಾಗಲೇ ಹಿರಿಯರೆಲ್ಲ ಭಾಳ ಚೆನ್ನಾಗಿ ಮಾತಾಡಿದರು. ಈ ಜಿಲ್ಲೆಯ ರಾಜಣ್ಣನ ನೇತೃತ್ವದಲ್ಲಿ ಈ ಜಿಲ್ಲೆಗೆ ವಕ್ತಾರನಾಗಿ ಮೇಲೇರಿ ಯಲ್ಲಪ್ಪನನ್ನು ಆಯ್ಕೆ ಮಾಡಿದ್ದಾರೆ. ಭಾಳ ಸಂತೋಷಕರವಾಗಿರ್ತಕ್ಕಂಥ ಸಂಗತಿ. ಈ ಒಂದು ಶುಭಗಳಿಗೆಯಲ್ಲಿ ಪ್ರವಾಸಿ ಮಂದಿರದಲ್ಲಿ ಸೇರಿದ್ದೀವಿ ನಾವೆಲ್ಲ.
ಏನೇ ಆಗಲಿ ಶತಾಯ ಗತಾಯ ಸ್ಪೋಕ್ಸ್ಮ್ಯಾನು ಭಾಳ ಎಚ್ಚೆತ್ಕೊಂಡು ಕೆಲಸ ಮಾಡಬೇಕು. ಇಡೀ ಆರು ತಾಲೂಕುಗಳಿಗೆ ಕ್ರಮಬದ್ಧವಾಗಿ ವಕ್ತಾರರು ಅಂತಂದರೆ ಅಷ್ಟು ಈಜಿ ಅಂದ್ಕೋಬೇಡಿ. ಭಾಳ ಕ್ರಮಬದ್ಧತೆಯಿಂದ ಎಲ್ಲಿ ಏನೇ ಆಗಿರಲಿ ಆ ಒಂದು ಜವಾಬ್ದಾರಿ ತಗೊಂಡು ಆ ಆಯಾ ಒಂದು ಆಯಕಟ್ಟಲ್ಲಿ ಆ ಚೌಕಟ್ಟಿನಲ್ಲಿ ಕೆಲಸ ಮಾಡಿ ಒಳ್ಳೆಯ ಹೆಸರು ತರಬೇಕು ಅಂತ ರಾಜನನ್ನು ಆಯ್ಕೆ ಮಾಡಿ ಸ್ಪೋಕ್ಸ್ಮನ್ ಆಗಿ ಯಲ್ಲಪ್ಪನ ಆಯ್ಕೆ ಮಾಡೋದಕ್ಕೆ ಶುಭ ಹಾರೈಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಜೆ ಕೆ ಹೇಳ್ತಾ ಇದ್ರು, ನಮ್ಮ ಅಣ್ಣವ್ರು ಹೇಳ್ತಾ ಇದ್ರು, ಇಡೀ ರಾಜ್ಯ ಇಡೀ ಜಿಲ್ಲೆಯಲ್ಲಿ ಮುಂದಿನ ಒಂದು ಲೋಕಸಭಾ ಚುನಾವಣೆ ಬರ್ತಾ ಇದೆ. ನಾವೆಲ್ಲರೂ ಕಂಕಣಬದ್ಧರಾಗಿ ಏನೇ ಆಗಿರಲಿ ಶತಾಯ ಗತಾಯ ಯಾರೇ ಅಭ್ಯರ್ಥಿ ಆಗಿರಲಿ ಅವ್ರನ್ನ ಶತಾಯ ಗತಾಯ ಗೆಲ್ಲಿಸ್ಕೊಂಡು ಬರೋದ್ರಲ್ಲಿ ಎಣ್ಣೆ ಮಾತಿಲ್ಲ ಅಂತ ತನ್ನ ತಮ್ಮ ಮುಂದ್ಗಡೆ ನಾನೆಲ್ಲ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಕಾರ್ಮಿಕರ ಒಂದು ವಿಭಾಗಕ್ಕೆ ಈ ರಾಜ್ಯದಲ್ಲಿ ಎಲ್ಲಿ ಬರಲ್ಲ ಅಂತ ಒಂದು ಇದು ಬರ್ತವೆ, ಸ್ಕೀಮ್ಸ್ ಬರ್ತವೆ. ಆ ಸ್ಕೀಮ್ಸ್ ನಾವು ಮುಟ್ಟಿಸ್ಬೇಕು, ಜನರಿಗೆ ಮುಟ್ಟಿಸ್ಬೇಕು. ಏನು ಪಂಚಾಯತಿ ಮಟ್ಟದಿಂದ ಹಿಡಿದು ಹಳ್ಳಿಗಳಿಂದ ಹಿಡಿದು ಪಂಚಾಯತಿಯಿಂದ ಹಿಡಿದು ಹೋಬಳಿಯಿಂದ ಹಿಡಿದು ತಾಲೂಕು ಮಟ್ಟಕ್ಕೆ ಬರ್ತದೆ. ಈ ಕಾರ್ಮಿಕರ ವಿಭಾಗ ಭಾಳ ಅಷ್ಟು ಖರ್ಚಾಗಿ ಕೆಲಸ ಮಾಡಿದರೆ ಗೆಲ್ಲೋದ್ರಲ್ಲಿ ಎಣ್ಣೆ ಮಾತಿಲ್ಲ. ಅದ್ರ ಜೊತೆಗೆ ಇಡೀ ತಾಲೂಕು ನಿಮ್ಮ ಜೊತೆಗಿರ್ತದೆ, ಇದರಲ್ಲಿ ಎಣ್ಣೆ ಮಾತಿಲ್ಲ. ಹಾಗಾಗಿ ಇವತ್ತೇನು ನಮ್ಮ ಮೇಲೇರಿ ಯಲ್ಲಪ್ಪನ ನಮ್ಮ ಜಿಲ್ಲಾ ವಿಭಾಗ ಏನು ಆಯ್ಕೆ ಮಾಡಿದೆಯೋ ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ಶುಭ ಹಾರೈಸುತ್ತಾ ಈ ಒಂದೆರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
ಇಲ್ಲಿಗೆ ಆಗಮಿಸಿರುವಂಥ ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಕೋಲಾರ ಜಿಲ್ಲೆಯ ಕೆ ಪಿ ಸಿ ಸಿ ಕಾರ್ಮಿಕ ವಿಭಾಗದ ವಕ್ತಾರರಾಗಿ ನನ್ನನ್ನು ಆಯ್ಕೆ ಮಾಡಿರ್ತಾರೆ. ಈ ಆಯ್ಕೆಗೆ ಮೂಲ ಕಾರಣಕರ್ತರು ನಗರಸಭೆ ಸದಸ್ಯರಾದಂಥ ಜಬೀವುಲ್ಲಣ್ಣವರು. ಜಬೀವುಲ್ಲಣ್ಣವರು ಮೊನ್ನೆ ನನ್ನ ಹುಟ್ಟಹಬ್ಬಕ್ಕೆ ಶುಭ ಹಾರೈಸಲು ಬಂದಿದ್ದರು. ಆ ದಿನ ನಿಮ್ಮನ್ನು ಜಿಲ್ಲಾ ಮಟ್ಟದಲ್ಲಿ ನಾನು ನೋಡಬೇಕಂತ ಆಸೆ ಪಡ್ತಾ ಇದ್ದೀನಿ. ಹಾಗಾಗಿ ಇದು ಕೆಲವೇ ದಿನಗಳಲ್ಲಿ ನಿಮ್ಮ ಜಿಲ್ಲಾ ಮಟ್ಟಕ್ಕೆ ನಿಮ್ಮನ್ನು ಆಯ್ಕೆ ಮಾಡೋದಕ್ಕೆ ನಾನು ಶಿಫಾರಸ್ ಮಾಡ್ತೀನಿ. ಈಗಾಗಲೇ ನಾನು ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದಂಥ ರಾಜಣ್ಣ ಜೊತೆಯಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಹಾಗಾಗಿ ರಾಜಣ್ಣವ್ರು ಕೂಡ ಒಪ್ಪಿಗೆ ಕೊಟ್ಟಿದ್ದಾರೆ. ಆ ಒಪ್ಪಿಗೆ ಮೇರೆಗೆ ನಿಮಗೆ ಈ ಕೆಲವೇ ದಿನಗಳಲ್ಲಿ ಆದೇಶವನ್ನು ನಾವು ಕೊಡ್ತೀವಿ ಅಂತ ಏನು ಹೇಳಿದರು ನನ್ನ ಹುಟ್ಟಹಬ್ಬದ ದಿವಸ, ಆ ಮಾತಿನ ಪ್ರಕಾರ ನನಗೆ ಈಗ ನನ್ನನ್ನು ನೇಮಕ ಮಾಡಿ ಹತ್ತು ಗಂಟೆಗೆ, ಈ ದಿನ ಹತ್ತು ಗಂಟೆಗೆ ನೋಡಪ್ಪ ನೀನು ನೇಮಕ ಮಾಡಿದ್ದೀವಿ, ನೀನು ಬಂದು ಇವತ್ತು ಕಾರ್ಯ ಪ್ರ ಕಾರ್ಯ ಇವತ್ತಿಂದಲೇ ನೀನು ಕಾರ್ಯ ಪ್ರವೃತ್ತರಾಗಬೇಕು. ಕಾರ್ಯ ಪ್ರವೃತ್ತರಾಗಬೇಕಂದ್ರೆ ನಾವು ಮೊದಲನೇದಾಗಿ ನಾವು ಆದೇಶ ಕೊಡಬೇಕು. ಆ ಆದೇಶ ಪ್ರತಿಯನ್ನು ನಾವು ಕೊಡಬೇಕಂತ ಡಿಸೈಡ್ ಮಾಡಿದ್ವಿ. ನೀನು ಬರಬೇಕು ಅಂತ ಹೇಳಿದ ಕೂಡಲೇ ನಾನು ಹತ್ತು ಗಂಟೆ ಕೇಳಿದ್ರು. ನಾನು ಹನ್ನೊಂದು ಗಂಟೆಗೆ ಇಲ್ಲಿ ನಾನು ಪ್ರವಾಸ ಮಂದಿರಕ್ಕೆ ಬಂದು ನಾನು ಮೊದಲನೇದಾಗಿ ನಮ್ಮ ವೆಂಕಟೇಶಣ್ಣ ಅವ್ರಿಗೆ, ನಮ್ಮ ವೆಂಕಟರಮಣ್ಣ ಅವ್ರಿಗೆ, ನಮ್ಮ ಜಮ್ನಳ್ಳಿ ಕೃಷ್ಣ ಕೃಷ್ಣಣ್ಣ ಅವ್ರಿಗೆ ಎಲ್ರಿಗೂ ಕೂಡ ಮತ್ತು ನಾನು ಹಣ ಇದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನೀಲಕಂಠೇಗೌಡಣ್ಣವ್ರಿಗೆ, ಅಮಾನುಲ್ಲಾ ಸಾಹೇಬರಿಗೆ, ಮತ್ತು ನಾನು ರಾಜೇಂದ್ರ ಗೌಡ್ರು ಇದ್ದಾರಲ್ಲ ನಮ್ಮ ರಾಜೇಂದ್ರ ಗೌಡಣ್ಣವರಿಗೆ, ಅವ್ರಿಗೆಲ್ಲ ನನ್ನ ಮಾಹಿತಿ ತಿಳಿಸಿಲ್ಲ.
ಆದರೆ ನಾನು ಅವರೆಲ್ಲರ ಬಳಿ ಹೋಗಿ ಅವರ ಆಶೀರ್ವಾದನ ಪಡ್ಕೊತೀನಿ. ನನ್ನ ಆದೇ ಅವರ ಆಶೀರ್ವಾದ ಪಡ್ಕೊಂಡು ಮುಂದಿನ ದಿನಗಳಲ್ಲಿ ನಮ್ಮ ಅಧ್ಯಕ್ಷರ ಯಾವ ರೀತಿ ಈಗ ಹೇಳಿದರೋ ಆ ಆದೇಶದಂತೆ ಈ ಆದೇಶ ಪ್ರತಿಯಲ್ಲಿ ಯಾವ ರೀತಿ ಕೊಟ್ಟಿದ್ದಾರೋ ಪ್ರತಿಯೊಂದು ತಾಲೂಕಿಗೂ ನಮ್ಮ ಕೃಷ್ಣಣ್ಣ ಹೇಳ್ದಂಗೆ ಪ್ರತಿಯೊಂದು ಗ್ರಾಮ ಪಂಚಾಯಿತಿಗೆ ಪ್ರತಿಯೊಂದು ತಾಲೂಕು ಮಟ್ಟದಲ್ಲಿ ನಾನು ಸಂಘಟನೆಯನ್ನು ಸಂಘಟನೆಯನ್ನು ಉತ್ತಮ ರೀತಿಯಲ್ಲಿ ಮಾಡಿ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನನ್ನ ಕೈಯಲ್ಲಾದ ಮಟ್ಟ ಅನಿಲ ಸೇವೆಯನ್ನು ನಮ್ಮ ಪಕ್ಷಕ್ಕಾಗಿ ದುಡಿತೀನಿ ಅಂತ ಈ ಸಂದರ್ಭದಲ್ಲಿ ನನ್ನ ಎಲ್ಲ ನಾಯಕರಿಗೆ, ನಾವು ಕೊತ್ತೂರು ಮಂಜಣ್ಣವರಾಗಿರ್ಬೋದು, ಹಾಗಾಗಿ ಆದಿನಾರಾಯಣನವ್ರಿಗಾಗಿರ್ಬೋದು, Nagesh ಸಾಹೇಬ್ರಾಗಿರ್ಬೋದು, ನಮ್ಮ ಎಲ್ಲ ನಾಯಕರು ಯಾರಿದ್ದಾರೋ ನಮ್ಮ ಎಲ್ಲ ಆಯ ನಾಯಕರ ಆದೇಶದ ಮಾರ್ ಆದೇಶ ಏನು ಕೊಟ್ಟಿದ್ದಾರೋ ಆದೇಶದಂತೆ ಅವರ ಮಾರ್ಗದರ್ಶನದಲ್ಲಿ ನಡ್ಕೊಂಡು ನಾನು ಉತ್ತಮ ರೀತಿಯಲ್ಲಿ ಸಂಘಟನೆಯನ್ನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಜಬಿ ಅಣ್ಣವ್ರಿಗೆ thanks ಹೇಳ್ತಾ, ನನ್ನ ಅಧ್ಯಕ್ಷರ ನನ್ನ ಅಧ್ಯಕ್ಷರು ಏನು ಹೇಳ್ತಾರೋ ಅದನ್ನು ಅವ್ರ ಇತಿಮಿತಿಯಲ್ಲಿ ನಾನು ಕಾರ್ಯನಿರ್ವಹಿಸ್ತೀನಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಇಲ್ಲಿಗೆ ಆಗಮಿಸಿದಂಥ ಎಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಮಂಜುನಾಥ್, ಆದಿನಾರಾಯಣ್, ನಾಗೇಶ್ sir, thank you.
Thank you.
District president Kolar ನಮ್ಮ ಇದರಲ್ಲಿ ವಕ್ತಾರರಾಗಿ ಡಿಸ್ಟಿಕ್ಗೆ ವಕ್ತ ನಮ್ಮ ಮೇಲೆ ಎಲ್ಲ ಬಂದು ಹಾಕೊಂಡಿದ್ದೀವಿ. ಈಗಾಗಲೇ ಆರದಲ್ಲಿ ನಾವು ಸಂಘಟನೆ ಮಾಡಿದ್ದೀವಿ. ಇನ್ನೂ ಮಾಡಬೇಕು, ಪ್ರತಿಯಿಂದ ಪಂಚಾಯತಿಯಿಂದ ಹೋಗ ಎಲ್ಲ ಇದರಲ್ಲಿ ಮಾಡಿ ಎಲ್ಲರೂ ಕೈ ಜೋಡಿಸಿ ಇನ್ನೂ ಬಲಪಡಿಸ್ಬೇಕಂತೇಳಿ ಎಲ್ಲರಿಗೂ ವಂದನೆ.